ಮನಗೆದ್ದ ನಮ್ಮನೆ ಮಗಳು ಅಪರಂಜಿ ಅನುಶ್ರೀ ಅಕ್ಕ, ಗುಡಿ ಮ್ಯಾಗಿನ ಕಳಸದ ಹಂಗ ನೀ ಜೀ ಕನ್ನಡಕ. ಬಹುಶಃ ಉತ್ತರ ಕರ್ನಾಟಕದ ಶೈಲಿಯಲ್ಲಿ ನಿಂತ ಜಾಗದಲ್ಲೇ ಅಲ್ಲಿನ ಸಂದರ್ಭಕ್ಕೆ ಅನುಗುಣವಾಗಿ ಸುತ್ತಮುತ್ತಲಿನವರ ಮನಸ್ಸುಗಳನ್ನು ಗೆಲ್ಲುವಂತಹ ಸಾಹಿತ್ಯ ಬರೆಯೋದಿದೆಯಲ್ಲ, ಬಹುಶಃ ಇದು ಉತ್ತರ ಕರ್ನಾಟಕದವರೇ ಇಂತಹ ಸವಾಲಿನಲ್ಲಿ ಮೇಲುಗೈ ಸಾಧಿಸುತ್ತಿದ್ದಾರೆ ಅಂತ ಅನಿಸುತ್ತೆ. ಯಾಕಂದ್ರೆ ಈ ಹಿಂದೆ ಬಿಗ್ ಬಾಸ್ ಹನ್ನೊಂದರ ಗೆಲುವಿನ ರೂವಾರಿ ಚಿಲ್ಲೂರು ಬಡ್ನಿ ಹನುಮಂತ ಬಿಗ್ ಬಾಸ್ ಮನೆಯೊಳಗೆ ನಿಂತ ಜಾಗದಲ್ಲೇ ಯಾರಿಗಾದರೂ ಏನನ್ನಾದರೂ ಹೇಳಬೇಕನ್ಸಿದ್ರೂ ಕೂಡ ಅದನ್ನು ತತ್ಕ್ಷಣಕ್ಕೆ ಮನಸ್ಸಲ್ಲೇ ಸಾಹಿತ್ಯ ಬರೆದುಕೊಂಡು ತಲೆಯನ್ನು ಉಪಯೋಗಿಸಿ ಹಾಡು ಕಟ್ಟಿ ಹಾಡನ್ನು ಹಾಡ್ತಿದ್ರು. ಅಷ್ಟೇ ಅಲ್ಲ, ಇದೀಗ ನೀವು ಹನುಮಂತನನ್ನು ಎಲ್ಲೇ ಭೇಟಿಯಾದರೂ ಈ ಸಂದರ್ಭಕ್ಕೊಂದು ಹಾಡು ಹಾಡಿ ಎಂದು ಕೇಳಿದ್ರೆ ನಿಂತ ಜಾಗದಲ್ಲೇ ಹಾಡು ಕಟ್ಟಿ ಹಾಡುವ ತಾಕತ್ತು ಹನುಮಂತನಿಗಿದೆ. ಅದೇ ರೀತಿಯಲ್ಲಿ ಇದೀಗ balu belagundi ತಮ್ಮ ಸಾಹಿತ್ಯದ ಮೂಲಕ ಕರ್ನಾಟಕವನ್ನೇ ಬೆಳಗ್ತಿದ್ದಾರೆ. ಸರಿಗಮಪ ವೇದಿಕೆಯಲ್ಲಿ balu belagundi ಬರ್ತಿದ್ದಂಗೆ ಅಲ್ಲಿದ್ದವರೆಲ್ಲ ಕೇಕೆ ಚಪ್ಪಾಳೆಗಳನ್ನು ಹಾಕ್ತಾರೆ. ಅಂದರೆ ಅಲ್ಲಿ ಬಾಳು ಬೆಳಗುಂದಿಗೆ ಯಾವ ರೀತಿ ಹವಾ ಇದೆ ಅಂತ ನೋಡಬೇಕಾಗತ್ತೆ. ಸದ್ಯ ಈಗ balu belagundi ಹೆಚ್ಚು ಜನಪ್ರಿಯತೆಯನ್ನು ಹೊಂದಿರೋ ಕಲಾವಿದ, ಹಾಡುಗಾರ, ಬರಹಗಾರ. ಹುಟ್ಟಿ ಬೆಳೆದಿದ್ದೆಲ್ಲ ಹಾವೇರಿ ಜಿಲ್ಲೆ ಹಾನಗಲ್ ತಾಲೂಕಿನ ಕತ್ರಿಕೊಪ್ಪ ಅನ್ನೋ ಗ್ರಾಮದಲ್ಲಿ. ಓದಿದ್ದು ಕಡಿಮೆ, ಕಾಯಕ ಕುರಿ ಕಾಯೋದು. ಆದರೆ ತಾನು ಮಾಡೋ ಕಾಯಕದಲ್ಲೇ ಏನಾದರೊಂದು ಹೊಸತನ, ಏನಾದರೊಂದು ವಿಭಿನ್ನತೆ, ಜನ ಮೆಚ್ಚುವಂಥ ಕೆಲಸ ಮಾಡಬೇಕು ಎಂಬುದು ಹಾಡುಗಾರ ಬಾಳು ಬೆಳಗುಂದಿಗೆ ಯಾವಾಗಲೂ ಮನಸ್ಸಲ್ಲಿತ್ತು. ಕುರಿ ಕಾಯುತ್ತಲೇ ಹಾಡುಗಳನ್ನು ಬರೆಯೋದನ್ನು ಕಲಿತ. ಬರೆದ ಹಾಡುಗಳನ್ನು ತನ್ನ ಸ್ನೇಹಿತರಿಗೆ ಕಳಿಸಿ, ನೋಡು ಈ ರೀತಿ ಬರೆದಿದ್ದೇನೆ, ಇದು ಸರಿ ಇದೆಯಾ, ನಿನಗೆ ಇಷ್ಟ ಆಯ್ತಾ ಅಂತೆಲ್ಲ ಕೇಳಿ ಮೊದಲು ಸ್ನೇಹಿತರಿಂದ ಒಪ್ಪಿಗೆಯನ್ನು ತೆಗೆದುಕೊಳ್ತಿದ್ದ. ಸ್ನೇಹಿತರು ಚೆನ್ನಾಗಿದೆ ಅಂದಾಗ ಅದನ್ನು ತನ್ನದೇ ಧನಿಯ ಮೂಲಕ ಹಾಡಲು ಪ್ರಾರಂಭಿಸಿ ಹಾಡನ್ನು ಸಿದ್ಧಪಡಿಸಿದ. ಹೀಗೆ ಸಿದ್ಧಪಡಿಸಿದ ಹಾಡುಗಳನ್ನು ಎಲ್ಲಿ ಕೊಡಬೇಕು, ಯಾರನ್ನು ಭೇಟಿಯಾಗಬೇಕು, ಹಾಡನ್ನು ಹೇಗೆ ಜನಪ್ರಿಯಗೊಳಿಸಬೇಕು ಅಂತ ಹುಡುಕಾಟದಲ್ಲಿ ಗೊಂದಲದಲ್ಲಿದ್ದ balu belagundi ಆಗ ಹೊಳೆದಿದ್ದ ಇರೋ ವೇದಿಕೆಯನ್ನು ಬಳಸ್ಕೊಂಡ. ಅದು ಹೇಗೆ ಗೊತ್ತಾ? ಪ್ರತಿದಿನ ನಾವೇನು ಫೇಸ್ಬುಕ್, ಯೂಟ್ಯೂಬ್, ವಾಟ್ಸಪ್, ಇನ್ಸ್ಟಾಗ್ರಾಮ್ನಂತಹ ಸಾಮಾಜಿಕ ಜಾಲತಾಣಗಳನ್ನು ಹುಡುಕಾಡ್ತಿರ್ತೀವೆಯೋ ಅಂತಹ ವೇದಿಕೆಯಲ್ಲೇ ತನ್ನ ಸ್ವಂತ ಹಾಡುಗಳನ್ನು ಹಾಡಿ ಸಾಮಾಜಿಕ ಜಾಲತಾಣದಲ್ಲಿ ಹರಿಬಿಟ್ಟ.
ನೋಡು ನೋಡ್ತಿದ್ದಂತೆ ಅದುವರೆಗೂ ಎಲ್ಲೂ ಯಾರಿಗೂ ಪರಿಚಯವಿಲ್ಲದ ಬಾಳು ಬೆಳಗುಂದಿಯ ಬದುಕು ಬೆಳಕಾಗಿದ್ದ ಇದೇ ಸೋಷಿಯಲ್ ಮೀಡಿಯಾದಿಂದ. ಕರ್ನಾಟಕದ ಜನ ಈ ಕಲಾವಿದನನ್ನು ಮೆಚ್ಕೊಂಡ್ರು, ಈತನ ಕಂಠಕ್ಕೆ ಅಭಿಮಾನಿಗಳಾದರು. ನೀನು ಸಾಮಾಜಿಕ ಜಾಲತಾಣದಲ್ಲಿ ಅಷ್ಟೇ ಬೇಡ ಕಣಯ್ಯ, ನಮ್ಮೂರಲ್ಲಿ ಒಂದು ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ, ಅಲ್ಲಿ ಬಂದು ನಿನ್ನ ಹಾಡುಗಳನ್ನು ಹಾಡು ಅಂತ ಮನವಿ ಮಾಡಿಕೊಂಡ್ರು. ಆಗ ಹಳ್ಳಿ ಹಳ್ಳಿಗಳಲ್ಲಿ ಕಾರ್ಯಕ್ರಮಗಳನ್ನು ಕೊಡಲು ಶುರು ಮಾಡಿದ balu belagundi ಹಳ್ಳಿ ಹಳ್ಳಿಯಲ್ಲಿ ಮನೆ ಮನೆಗೂ ಕರ್ನಾಟಕದ ತುಂಬ ಜನಪ್ರಿಯತೆಯನ್ನು ಗಳಿಸಿದ್ರು. ಒಂದು ಹಾಡು ಹಾಡಿದ್ರೆ ಮಿಸ್ ಇಲ್ಲದೆ ಮಿಲಿಯನ್ ಗಟ್ಟ ತಲುಪುವಷ್ಟು ವೀಕ್ಷಣೆಗಳು ಆಗೋದಕ್ಕೆ ಶುರುವಾಯಿತು. balu belagundi ಕಾರ್ಯಕ್ರಮ ಅಂದರೆ ಅದುವರೆಗೂ ಸೋಷಿಯಲ್ ಮೀಡಿಯಾದಲ್ಲಿ ಕೇಳುತ್ತಿದ್ದ ನೋಡುತ್ತಿದ್ದ ಜನರು ಆತನ ಕಾರ್ಯಕ್ರಮಗಳು ಹಳ್ಳಿಗಳಲ್ಲಿ ನಡೆಯುತ್ತಿದೆ ಅಂತ ಸುದ್ದಿ ಗೊತ್ತಾದರೆ ಸಾಕು, ಗಾಡಿಗಳನ್ನು ಕಟ್ಟಿಕೊಂಡು ದೂರದ ಹಳ್ಳಿಗಳಿಂದ ಬರಲು ಪ್ರಾರಂಭಿಸಿದ್ರು. ಇದಲ್ವೇ ಸಾಧನೆ ಅಂದರೆ? ಈ ರೀತಿಯ ಬೆಳವಣಿಗೆ ನಡೆದಾಗಲೇ ಟಿ ವಿ ಮಾಧ್ಯಮಗಳ ಕಣ್ಣು balu belagundi ಮೇಲೆ ಬಿತ್ತು. ಇದೀಗ ಅತಿ ದೊಡ್ಡ ವೇದಿಕೆಯಾದ ಸರಿಗಮಪ ವೇದಿಕೆಯಲ್ಲಿ balu belagundi ಬೆಳಗ್ತಿದ್ದಾರೆ. ಇತ್ತ ನಮ್ಮ ಮನೆ ಮಗನಂತಿರೋ balu belagundi ದಿನದಿಂದ ದಿನಕ್ಕೆ ಎತ್ತರಕ್ಕೆ ಬೆಳೆಯುವುದನ್ನು ನೋಡಿ ಕರ್ನಾಟಕದ ತುಂಬ ಇದ್ದಂತಹ balu belagundi ಅಭಿಮಾನಿಗಳ ಬಳಗ ಇದೀಗ ದುಪ್ಪಟ್ಟಾಗಿದೆ. ಈಗಲೂ ಪ್ರತಿ ವಾರದ ಕೊನೆಯಲ್ಲಿ ಬರುವ ಸರಿಗಮಪ ವೇದಿಕೆಯಲ್ಲಿ balu belagundi ಏನಾದರೊಂದು ಹೊಸತನವನ್ನು ಹೊತ್ತುಕೊಂಡು ಬಂದಿರ್ತಾರೆ. ಅವರ ಹೊಸತನವನ್ನು ನೋಡೋದಕ್ಕಂತಲೇ ಲಕ್ಷಾಂತರ ಜನ ಟಿ ವಿ ಮುಂದೆ ಕೂತಿರ್ತಾರೆ. ಹಳ್ಳಿ ಹಳ್ಳಿಗೆ ಹೋಗಿ ಕಾರ್ಯಕ್ರಮ ಕೊಡುತ್ತಿದ್ದ ಹುಡುಗನೊಬ್ಬ ಇಡೀ ಕರ್ನಾಟಕವೇ ಟಿ ವಿ ಮುಂದೆ ಕುಳಿತು ತನ್ನ ಕಾರ್ಯಕ್ರಮವನ್ನು ನೋಡುವಂತೆ ಬೆಳೆದಿದ್ದನ್ನು ನೋಡಿದ್ರೆ ಬಹುಶಃ ನಮಗನ್ಸೋದು ಅದೊಂದು ಮೆಸೇಜ್, ಸಂದೇಶ ಯಾವಾಗಲೂ ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡ್ತಿರುತ್ತಲ್ಲ, ಬಡವರ ಮಕ್ಕಳು ಬೆಳಿಬೇಕು ಕಣ್ರಯ್ಯ ಅಂತ. ಅದನ್ನೇ ನಾವು ಹೇಳೋದು. ಇದು ಬಾಳು ಬೆಳಗುಂದಿಗೆ ಮಾತ್ರ ಅಲ್ಲ, ಅಥವಾ ಹನುಮಂತನಿಗೆ ಮಾತ್ರವಲ್ಲ. ಈ ರೀತಿಯ ಕಷ್ಟಪಟ್ಟು ಬದುಕನ್ನು ಕಟ್ಟಿಕೊಳ್ಳೋ ಪ್ರತಿಯೊಬ್ಬರಿಗೂ ಆಶಿಸೋದು ಬಡವರ ಮಕ್ಕಳು ಬೆಳಿಬೇಕು ಕಣ್ರಯ್ಯ ಅಂತ. ಮುಂದಿನ ಎಪಿಸೋಡ್ನಲ್ಲೇ ಮತ್ತೆ ಸಿಗೋಣ. ಒಂದು ಸಣ್ಣ ಮನವಿ, ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ರೀತಿಯ ಸುದ್ದಿಗಳು ನಿಮಗೆ ನೋಟಿಫಿಕೇಷನ್ ಮೂಲಕ ಬಂದು.